Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಆದರೆ ಇವತ್ತು ಸ್ವಲ್ಪ ಬೇಜಾರಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ನನಗೆ ಆನ್ಲೈನಿಂದ ಒಂದು ಮೋಸ ಆಗಿದೆ, ಅದು ಏನು ಅಂದ್ಬಿಟ್ಟು ಕೂಡ ಶೇರ್ ಮಾಡ್ತೀನಿ. ತಮ್ನೈಲ್ ನೋಡೇ ಕೆಲವರಿಗೆ ಗೊತ್ತಾಗಿರ್ಬೋದು ಏನಾಯಿತು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಯಾಮಾರಿರೋ ಥರ ನಿಮ್ಗೆ ಯಾರಿಗೂ ಆಗಬಾರ್ದು ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಫಸ್ಟ್ ಟೈಮ್ ಈ ಥರ ಆಗಿರೋದು, ಹಂಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಆಯಿತು ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ಒಂದು ಡ್ರೆಸ್ನ. ಅದು ಯಾವ ಡ್ರೆಸ್ ಅಂದ್ಬಿಟ್ಟು ನಾನು ಪಕ್ಕದಲ್ಲಿ ಹಾಕ್ತೀನಿ. ಈಗ ಆಲಿಯಾ ಕಟ್ ಡ್ರೆಸ್ಸು ತುಂಬ ಟ್ರೆಂಡಲ್ಲಿ ಇದೆಯಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡುವಾಗ ಒಂದು ವೆಬ್ಸೈಟಲ್ಲಿ ಈ ಡ್ರೆಸ್ಸು ನನಗೆ ಅಲ್ಲಿ ತೋರಿಸ್ತಿತ್ತು. ಆ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಅದು ವೆಬ್ಸೈಟ್ನ ಓಪನ್ ಮಾಡಿ ನಾನು ನೋಡಿದೆ. ಈಗ ಟ್ರೆಂಡಲ್ಲಿರೋದ್ರಿಂದ ನಾವು ಯಾವುದನ್ನು ಸರ್ಚ್ ಮಾಡಿರ್ತೀವೋ ಗೂಗಲಲ್ಲಿ, ಅದು ನಮಗೆ ಸಜೆಷನ್ ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಲ್ಲ Facebook, ಯೂಟ್ಯೂಬಲ್ಲೂ ಕೂಡ ಅದ್ರದ್ದು ಸಜೆಷನ್ ಬರ್ತಾ ಇರುತ್ತೆ. ಅದೇ ಥರ ನನಗೂ ಕೂಡ ಬಂದಿತ್ತು. ನಾನು ಆಲಿಯಾ ಕಟ್ ಡ್ರೆಸ್ ತಗೋಬೇಕು ಅಂತ ಸರ್ಚ್ ಮಾಡ್ತಿದ್ನಲ್ಲ, ನೋಡಬೇಕು ನೋಡ್ತಾ ಇದ್ದೆ, ನನಗೆ ಇಷ್ಟ ಆಗಿರೋ ಥರ ಸಿಕ್ಕಿರಲಿಲ್ಲ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ಸರ್ಚ್ ಮಾಡಬೇಕಾದ್ರೆ ನೋಡಿ ಕೆಲವೊಂದಷ್ಟೆಲ್ಲ ಅಮೆಝಾನಲ್ಲೆಲ್ಲ ನೋಡಿ ಆ ವಿಶ್ ಲಿಸ್ಟಲ್ಲಿ ಇಟ್ಟಿದ್ದೆ. ಆದರೆ ಈ ಒಂದು ವೆಬ್ಸೈಟಲ್ಲಿ ನಾನು ಇದೇ ಫಸ್ಟ್ ಟೈಮ್ ಶಾಪಿಂಗ್ನ ಮಾಡಿದ್ದು. ಇನ್ಸ್ಟಾಗ್ರಾಮಲ್ಲಿ ನನಗೆ ಇದು ಸಜೆಷನ್ ಬಂದಿತ್ತು. ಅದು ಫೋಟೋ ನೋಡಿಬಿಟ್ಟು ಡ್ರೆಸ್ ಇಷ್ಟ ಆಯಿತು ನನಗೆ. ಹಂಗಾಗಿ ನಾನು ಅದನ್ನು ವೆಬ್ಸೈಟ್ನ ಓಪನ್ ಮಾಡಿ ನೋಡಿದೆ. ಅದರಲ್ಲಿ ಅದು ಡಿಸ್ಕ್ರಿಪ್ಷನ್ ಎಲ್ಲ ನೋಡಿದಾಗ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಆ ಪ್ರೈಸ್ಗೂ ಕೂಡ ಓಕೆ ಅಂತ ಅನ್ನಿಸ್ತು. ಅದು ಡೀಟೇಲ್ಸ್ ಎಲ್ಲ ನಾನು ಪಕ್ಕದಲ್ಲಿ ಇಲ್ಲಿ ಹಾಕ್ತೀನಿ, ನೋಡ್ಬೋದು ನೀವು ಹೇಗಿದೆ ಅಂದ್ಬಿಟ್ಟು. ಹಾಗೆ ಅದಕ್ಕೆ ಒಳ್ಳೆ ರಿವ್ಯೂ ಕೂಡ ಇತ್ತು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇತ್ತು. ಇದನ್ನೆಲ್ಲ ನಾನು ನೋಡಿದ್ದೀನಿ. ಹಾಗೆ ಏಯ್ಟ್ ಡೇಸು ರೀಫಂಡ್ ಪಾಲಿಸಿ ಕೂಡ ಇತ್ತು. ಎಲ್ಲದನ್ನು ನೋಡಿ ಕ್ಯಾಶ್ ಆನ್ ಡೆಲಿವರಿ ಇದೆ ಅಲ್ವಾ, ಮಾಡ್ಬೋದಲ್ವಾ ಅಂತ ಅನ್ನಿಸ್ತು. ಹಂಗಾಗಿ ನಾನು ಆರ್ಡ್ರ್ ಮಾಡಿದೆ. ಒನ್ ವೀಕ್ ಆಯಿತು ಆರ್ಡ್ರ್ ಮಾಡಿ. ಒಂದು ಫೋರ್ ಟು ಫೈವ್ ಡೇಸ್ ಒಳಗಡೆ ನನಗೆ ಪಾರ್ಸಲ್ ರಿಸೀವ್ ಆಯಿತು. ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಬರ್ಬೋದು ಡ್ರೆಸ್ಸು ಅಂದ್ಬಿಟ್ಟು. ಆದರೆ ಅದು ಕಲೆಕ್ಟ್ ಮಾಡ್ಕೊಳ್ಳುವಾಗ ನನಗೆ ಸ್ವಲ್ಪ ಡೌಟ್ ಬಂತು. ಯಾಕೆ ಅಂದರೆ ಕೊರಿಯರ್ ಕೊಡೋಕ್ಕೆ ಬಂದಿದ್ರಲ್ಲ, ಅವ್ರ ಹತ್ರ ನಾನು ಕಲೆಕ್ಟ್ ಮಾಡ್ಕೊಳ್ಳುವಾಗ ಪಾರ್ಸಲ್ನ ಇಸ್ಕೊಂಡೆ, ಅದು ವೆಯ್ಟೇ ಇರಲಿಲ್ಲ.
ನಾವು ನಾನು ಅದಕ್ಕೆ ಪೇ ಮಾಡಿರೋದು eight sixty two rupees pay ಮಾಡಿದ್ದೀನಿ. ಅದಕ್ಕೆ ತಕ್ಕಂಗೆ ಸ್ವಲ್ಪ ಬಟ್ಟೆ ಕ್ವಾಲಿಟಿ ಗೊತ್ತಾಗುತ್ತಲ್ಲ, ತೂಕ ಇರಬೇಕಿತ್ತು. ನಂಗೆ ಸ್ವಲ್ಪ ಡೌಟ್ ಬಂತು. ಆದರೆ ನಾನು ಅವತ್ತು ಸ್ವಲ್ಪ ಬ್ಯುಸಿಯಲ್ಲಿದ್ದೆ. ನನ್ನ ಮಕ್ಕಳ ಸ್ಕೂಲ್ ಡೇ ಫಂಕ್ಷನ್ ಇತ್ತಲ್ಲ, ಅವತ್ತೇ ನನಗೆ ಕೊರಿಯರ್ ರಿಸೀವ್ ಆಗಿದ್ದು. ಆವಾಗ ಬ್ಯುಸಿಲಿದ್ದೆ, ಆ ಸ್ಕೂಲ್ ಹತ್ರ ಎಲ್ಲ ಹೋಗ್ಬೇಕಿತ್ತಲ್ಲ, ಫಂಕ್ಷನ್ಗೆ ಹೋಗಬೇಕಿತ್ತು ಅಂದ್ಬಿಟ್ಟು ನಾನು ಅದನ್ನೇನು ಓಪನ್ ಮಾಡೋದಕ್ಕೆ ಹೋಗಲಿಲ್ಲ. ಹೇಗೂ ರಿಟರ್ನ್ ಆಪ್ಷನೆಲ್ಲ ಇರುತ್ತಲ್ವ, ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಆ ಕೊರಿಯರ್ನ ಇಸ್ಕೊಂಡು ಬಂದು ಮನೇಲಿ ಇಟ್ಬಿಟ್ಟೆ. ನೋಡೋಕ್ಕಾಗಲಿಲ್ಲ ಅವತ್ತೆಲ್ಲ. ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ನೈಟು ಹನ್ನೊಂದು ಹನ್ನೊಂದು ಗಂಟೆ ಆಗೋಗಿತ್ತು. ಬಂದು ಮನೆಗೆ ಬಂದು ಊಟ ಮಾಡಿ ಎಲ್ಲ ಆಮೇಲೆ ನಾನು ನೈಟು ನೋಡಿಬಿಡೋಣ, ಡ್ರೆಸ್ಸು ತುಂಬ ಇಷ್ಟಪಟ್ಟು ಆರ್ಡ್ರ್ ಮಾಡಿದ್ದಲ್ವ, ಹೇಗಿರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡಿದೆ. ಅದಕ್ಕೂ ನನಗೆ ಹೇಳಿದ್ನಲ್ಲ ನಾನು, ನಂಗೆ ಸ್ವಲ್ಪ ಡೌಟ್ ಇತ್ತು, ಏನೋ ಆಗಿರ್ಬೋದು ಅಂದ್ಬಿಟ್ಟು. ಹಂಗಾಗಿ ಯಾವುದಕ್ಕೂ ಸೇಫ್ ಇರಲಿ ಅಂದ್ಬಿಟ್ಟು ಓಪನಿಂಗ್ ಮಾಡಬೇಕಾದ್ರೆ ವೀಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋನೂ ಕೂಡ ನಾನೀಗ ಪಕ್ಕದಲ್ಲಿ ಆ್ಯಡ್ ಮಾಡ್ತೀನಿ, ನೋಡಿ ನಿಮಗೆ ಏನು ಅನಿಸುತ್ತೆ ಅಂದ್ಬಿಟ್ಟು. ನನಗೆ ಅಷ್ಟು ಬೇಜಾರಾಯಿತು ಅಂದರೆ, ಈ ಥರನೂ ಮೋಸ ಮಾಡ್ತಾರಾ? ಮಾಡ್ತಾರೆ, ಗೊತ್ತಿತ್ತು ನಂಗೆ ಮೋಸ ಮಾಡ್ತಾರೆ, ಸಿಕ್ಕಾಪಟ್ಟೆ ಆನ್ಲೈನಲ್ಲಿ ಮೋಸ ನಡೆಯುತ್ತೆ. ಆದರೆ ಅಮೆಝಾನು, ಫ್ಲಿಪ್ಕಾರ್ಟು, ಮಿಂತ್ರಾ ಈ ಥರದ್ರಲ್ಲೆಲ್ಲ ರಿಟರ್ನ್ ಆಪ್ಷನ್ ಇರೋದ್ರಿಂದ ಹಾಗೆ ಈಸಿಯಾಗಿ ರೀಫಂಡ್ ಕೂಡ ಆಗುತ್ತೆ, ಏನೂ ತೊಂದರೆ ಇರೋಲ್ಲ, ಮಾಡ್ಬೋದು. ಆದರೆ ವೆಬ್ಸೈಟಲ್ಲಿ ಈ ಥರ ಮೋಸ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಎಕ್ಸ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ವೆಬ್ಸೈಟಲ್ಲಿ ಈ ಥರ ಮೋಸ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೋಡ್ಬೋದು ಪಕ್ಕದಲ್ಲಿ ನೀವೇ, ನಾನು ಆರ್ಡ್ರ್ ಮಾಡಿರೋ ಡ್ರೆಸ್ ಯಾವುದು, ಅವ್ರು ಕಳಿಸಿರೋದು ನನಗೇನು ಅಂದ್ಬಿಟ್ಟು. ಒಂದು ಏನಕ್ಕೂ ಯೂಸ್ ಆಗೋಕ್ಕೆ ಲಾಯಕ್ಕೆ ಇಲ್ಲ ಇದು, ಆ ಥರ ಒಂದು ಸ್ಯಾರಿ, ಅದು ಡ್ಯಾಮೇಜ್ ಆಗಿರೋ ಸ್ಯಾರಿನ ಕಳಿಸಿದ್ದಾರೆ. ಅವ್ರಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಗೊತ್ತಿಲ್ಲ ಈ ಥರ ಜನಗಳಿಗೆ ಮೋಸ ಮಾಡೋಕ್ಕೆ. ತುಂಬಾ ಬೇಜಾರಾಯಿತು ನನಗಂತೂ ನೋಡಿ. ನಾನು ತುಂಬ ಜನ ಗೊತ್ತಿರುತ್ತೆ ಆಲ್ಮೋಸ್ಟು ನಾನು ಆನ್ಲೈನ್ ಶಾಪಿಂಗೇ ಜಾಸ್ತಿ ಮಾಡೋದು ಅಂತ. ಆ ಶಾಪ್ಗೆಲ್ಲ ಹೋಗೋದಕ್ಕೆ ಟೈಮ್ ಇರಲ್ಲ, ಹಾಗೆ ಆನ್ಲೈನಲ್ಲಿ ಸ್ವಲ್ಪ ಆಪ್ಷನ್ಸ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಆನ್ಲೈನ್ ಶಾಪಿಂಗ್ ಹಾಗೆ ನಮಗೆ ಯಾವಾಗ ನಾವು ಫ್ರೀ ಇರ್ತೀವೋ ಆ ಟೈಮಲ್ಲಿ ನೋಡಿ ಶಾಪಿಂಗ್ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಆಲ್ಮೋಸ್ಟ್ ಆನ್ಲೈನ್ ಶಾಪಿಂಗ್ನ ಪ್ರಿಫರ್ ಮಾಡ್ತೀನಿ. ಯಾ ಇಷ್ಟು ದಿನದಲ್ಲಿ ಎಷ್ಟೊಂದು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ, ಎಷ್ಟೊಂದನ್ನು ಯೂಸ್ ಮಾಡ್ತಿದ್ದೀನಿ, ಹಾಗೆ ಕೆಲವೊಂದಷ್ಟನ್ನು ವಾಪಸ್ ಕೂಡ ಕಳಿಸಿದ್ದೀನಿ. ಆದರೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾಯಿರೋದು ನನಗೆ ಇದೇ ಫಸ್ಟ್ ಟೈಮು. ನಿಜವಾಗ್ಲೂ ತುಂಬಾ ಡಿಸಪಾಯಿಂಟ್ ಆಯಿತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದು ವೆಬ್ಸೈಟ್ನ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಆರ್ಡರ್ ಹಿಸ್ಟ್ರಿನೇ ತೋರಿಸ್ತಿಲ್ಲ ಇವಾಗ. ಆಮೇಲೆ ಅಲ್ಲಿ ಬೇರೆ ಏನು ಕಾಂಟ್ಯಾಕ್ಟ್ ಅವ್ರದ್ದು ಡೀಟೇಲ್ಸೇ ಇಲ್ಲ, ಮೇಲ್ ಮಾಡಿ ಅಂತ ಇದೆ ಅಷ್ಟೇ. ಮೇಲ್ ಕೂಡ ಮಾಡಿದ್ದೀನಿ ನಾನು, ಮೇಲ್ ಮಾಡಿ ಆಲ್ರೆಡಿ ತ್ರೀ ಡೇಸ್ ಆಯಿತು, ಇನ್ನೂ ನಂಗೆ ರಿಪ್ಲೈ ಬಂದಿಲ್ಲ. ನಾನು ಕೊರಿಯರ್ ಓಪನ್ ಅಲ್ಲ, ಅದು ಪಾರ್ಸೆಲ್ ಓಪನ್ ಮಾಡಿದ ತಕ್ಷಣವೇ ಅವ್ರಿಗೆ ಮೇಲ್ ಮಾಡಿದ್ದೀನಿ, ಈ ಥರ ಮಾಡಿದ್ದೀರಾ, ನನಗಿದು ಬೇಡ ನಿಮ್ಮದು ಪ್ರಾಡಕ್ಟು, ನನಗೆ ರಿಟರ್ನ್ ತೊಗೊಂಡು ನಾನು ಅಮೌಂಟ್ನ ರೀಫಂಡ್ ಮಾಡಿ ಅಂತ ಮೇಲ್ ಮಾಡಿದ್ದೀನಿ. ಅವರು ಇನ್ನೂ ಯಾವುದೇ ರಿಪ್ಲೈ ಮಾಡಿಲ್ಲ, ಬೇರೆ ಯಾವುದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಅವರು ಶೇರ್ ಕೂಡ ಮಾಡಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ ಕೂಡ ಇಲ್ಲ, ಜಸ್ಟ್ ವೆಬ್ಸೈಟಲ್ಲಿ ಇವ್ರದ್ದು ಈ ಥರ ಬಿಸ್ನೆಸ್ ಅಷ್ಟೇ. ನನಗೆ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕೆ ಇಷ್ಟು ಬೇಗ ನಾನು ಈ ಥರ ಯಾಮಾರಿಬಿಟ್ಟೆ ಅಂತ ನನಗೆ ಬೇಜಾರಾಗ್ತಿದೆ. ಅವತ್ತು ಹಾಗೂ ಅವರು ಕೊರಿಯರ್ ಬಾಯ್ಗೆ ಅವ್ರಿಗೆ ಕೇಳಿದೆ, ಈ ಥರ ಆಗಿದೆಯಲ್ಲ ಏನು ಮಾಡೋದು ಅಂತ ಕೇಳಿದ್ದಕ್ಕೆ ಅವರು, ನೀವು ಪಾರ್ಸೆಲ್ ರಿಸೀವ್ ಮಾಡಿಕೊಂಡು ನನ್ನ ಮುಂದೆನೇ ಓಪನ್ ಮಾಡಿ ವಾಪಸ್ ಕೊಟ್ಟಿದ್ದರೆ ನಾನು ಆವಾಗಲೇ ವಾಪಸ್ ಕಳಿಸ್ಬೋದಿತ್ತು. ನಾನು ಡಿಲ್ವರಿ ಆಗಿದೆ ಅಂದ್ಬಿಟ್ಟು ಅಲ್ಲಿ ಅಪ್ಡೇಟ್ ಮಾಡಿಬಿಟ್ಟಿದ್ದೀನಿ. ಈಗ ಅದನ್ನು ನಾವೇನು ಮಾಡೋದಕ್ಕಾಗಲ್ಲ. ನೋಡಿ, ಅವರು ಮೇಲ್ಗೆ ರಿಪ್ಲೈ ಮಾಡಿದ್ರೆ ರಿಟರ್ನ್ ಮಾಡ್ಬೋದು ಅಷ್ಟೇ ನೀವು, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಆನ್ಲೈನಲ್ಲಿ ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತ ಅಂದರು. ನಿಜವಾಗ್ಲೂ ಸಖತ್ ಬೇಜಾರಾಯಿತು ಕೇಳಿ. ಅನ್ನು ಐವತ್ತು ನೂರು ರೂಪಾಯಿ ಆಗಿದ್ರೆ ಹೋಗಲಿ ಬಿಡು ಅಂತ ಅಂದ್ಕೋಬೋದು. ಎಂಟುನೂರ ಅರವತ್ತೆರಡು ರೂಪಾಯಿ ನಾನು ಇದಕ್ಕೆ ಪೇ ಮಾಡಿದ್ದೀನಿ. ಅದಕ್ಕೆ ಈ ಥರ ಕಳಿಸಿದ್ದಾರೆ ನೋಡಿ. ಈಗ ತೋರಿಸ್ತೀನಿ ಡೈರೆಕ್ಟಾಗಿ ಹೇಗಿದೆ ಅಂತ. ಅದೇ ಕವರಲ್ಲಿ ಹಾಗೆ ಇಟ್ಟಿದ್ದೀನಿ ನೋಡಿ ಹೇಗಿದೆ ಅಂದ್ಬಿಟ್ಟು. ಆ ಪ್ಯಾಕಿಂಗು ಕವರ್ ನೋಡಿ ಎಷ್ಟು ಲೋ ಕ್ವಾಲಿಟಿ ಅಂದ್ಬಿಟ್ಟು. ಅದು ವೆಬ್ಸೈಟ್ ಓಪನ್ ಮಾಡಿದ್ರೆ ಅದರಲ್ಲಿರೋ ಡ್ರೆಸ್ಗಳೆಲ್ಲ ನೋಡಿದ್ರೆ ಅಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ, ಆದರೆ ಕಳಿಸಿರೋದು ನೋಡಿ ಇದು ಏನಕ್ಕೂ ಆಗಲ್ಲ. ಏನಕ್ಕೆ ನಿಜವಾಗ್ಲೂ ವೇಸ್ಟ್ ಬಟ್ಟೆ ಥರ ಯೂಸ್ ಮಾಡೋಕ್ಕೂ ಆಗಲ್ಲ, ಆ ಥರ ಇದೆ ಇದು. ಈ ಇಷ್ಟೊಂದು ಧೈರ್ಯವಾಗಿ ಜನಗಳಿಗೆ ಅದು ಹೇಗೆ ಮೋಸ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ, ಯಾಕೆ ಈ ಥರ ಮಾಡ್ತಾರೋ. ನೋಡಿ ಹೆಂಗಿದೆ, ಯೂಸ್ ಆಗಿದೆಯೋ ಇದು ಏನು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಈ ಥರ ಒಂದು ಸೀರೆ ಕಳಿಸಿದ್ದಾರೆ. ಅಪ್ಪ, ನನಗಂತೂ ಸಖತ್ ಬೇಜಾರಾಯಿತು. ಈ ಥರ ಯಾರಿಗೂ ಮಾಡಬಾರ್ದು, ಇಷ್ಟೊಂದು ಮೋಸ ಎಲ್ಲ ಮಾಡಬಾರ್ದು. ಚೆನ್ನಾಗಿರೋದು ನಾವು ಏನು ಪೇ ಮಾಡಿದ್ದೀವೋ ಅದಕ್ಕೆ ತಕ್ಕಂಗೆ ಬೇರೆ ಯಾವುದಾದ್ರೂ ಕಳಿಸಿದ್ರು ನಂಗೆ ಓಕೆ ಆಗ್ತಿತ್ತು. ಆದರೆ ಈ ಥರ ಕಳಿಸ್ಬಿಟ್ಟು ಸಖತ್ ಮೋಸ ಮಾಡಿದ್ದಾರೆ. ನಾನು ಇವಾಗ ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಆದಷ್ಟು ಎಲ್ಲ ಕ್ಲೀನಾಗಿ ಚೆಕ್ ಮಾಡಿ, ರಿಟರ್ನ್ ಎಲ್ಲ ಹೇಗಿದೆ ಎಲ್ಲದೂ ಚೆಕ್ ಮಾಡಿ, ಆದಷ್ಟು ಕಾಂಟ್ಯಾಕ್ಟ್ ಎಲ್ಲ ಅವ್ರನ್ನ ಯಾವ ರೀತಿ ನಾವು ಮಾಡ್ಬೋದು ಅಂತಲೂ ಕೂಡ ಚೆಕ್ ಮಾಡಿ ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡಿ. ನನಗೆ ನಾನು ತುಂಬ ಜನಕ್ಕೆ ಸಜೆಸ್ಟ್ ಮಾಡ್ತಿದ್ದೆ ಆನ್ಲೈನ್ ಬೆಟರು, ಆನ್ಲೈನಲ್ಲಿ ಶಾಪಿಂಗ್ ಮಾಡಿ ಅಂತ. ಆದರೆ ಇವಾಗ ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆ ಡ್ರೆಸ್ಸು ನಂಗೆ ತುಂಬಾ ಇಷ್ಟ ಆಗಿತ್ತು. ಆ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಆ ಮೆಟೀರಿಯಲಲ್ಲಿ ನಂಗೆ ಬೇಕಿತ್ತು, ಜಾರ್ಜೆಟ್ ಮೆಟೀರಿಯಲಲ್ಲಿ ಅಂದ್ಬಿಟ್ಟು ನಾನು ಬುಕ್ ಮಾಡಿದ್ರೆ ಈ ಥರ ಒಂದು ವೇಸ್ಟ್ ಆಗಿರೋವಂಥ ಯೂಸ್ಲೆಸ್ ಸ್ಯಾರಿನ ಕಳಿಸಿದ್ದಾರೆ. ಏನು ಹೇಳಬೇಕು ಅವ್ರಿಗೆ ಹೇಳಿ, ನಂಗೆ ಸಖತ್ ಬೇಜಾರಾಗ್ತಿದೆ. ಏ ಅದೇ ಹೇಳ್ತಾ ಇಲ್ವಾ, ನಾವು ಇನ್ನೊಬ್ಬರಿಗೆ ಈ ಥರ ಏನಾದರೂ ಒಂದು ಒಳ್ಳೆಯದನ್ನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀವಿ, ಆದರೆ ಈ ಥರ ಮೋಸ ಮಾಡ್ತಾರೆ ಅಂತ ಹೇಳ್ಕೊಳಕ್ಕೆ ನನಗೇನೆ ಒಂಥರ ಆಗ್ತಿದೆ. ನಾನು ಯಾಕೆ ಈ ಥರ ಯಾಮಾರಿಬಿಟ್ಟೆ ಅಂತ. ನನಗೆ ಇಷ್ಟೊಂದು Bad experience ಆನ್ಲೈನಲ್ಲಿ ಯಾವತ್ತೂ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮು. ಅದು ನಾನು ರೀಫಂಡ್ ಪಾಲಿಸಿ ಕೂಡ ಏನೋ ಇಷ್ಟು ಉದ್ದ ದೊಡ್ಡದಾಗಿ ಲೈನೆಲ್ಲ ಹಾಕ್ಕೊಂಡಿದ್ದಾರೆ, ಅವ್ರದ್ದು ರೂಲ್ಸ್ ಅಂತ ಏನೇನೋ ಅದೆಲ್ಲ ನಾನು ನೋಡಿದ್ದೆ. ಆದ್ರೂ ಯಾಕೆ ಈ ಥರ ಯಾಮಾರಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದು ಡ್ರೆಸ್ ನನಗೆ ಅಷ್ಟೊಂದು ಇಷ್ಟ ಆಗಿತ್ತು ಅಷ್ಟೇ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೋಡಿ, ಅವ್ರದ್ದು ಕೊರಿಯರ್ ಜೊತೆ ಕಳಿಸಿರೋದು ಫ್ರಮ್ ಅಡ್ರೆಸ್ಸೇ ಇಲ್ಲ. ಶಿಪ್ ಇದು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಶಿಪ್ನು ನನ್ನ ಅಡ್ರೆಸ್ ಕರೆಕ್ಟಾಗಿದೆ, ಅಮೌಂಟ್ ಕರೆಕ್ಟಾಗಿದೆ, ಹಾಗೆ ಅವ್ರದ್ದೇನೋ ಕೋಡು ಆರ್ಡರ್ I D ಇದೆ ಅಷ್ಟು ಬಿಟ್ಟರೆ ಇನ್ವಾಯ್ಸಲ್ಲಿ ಅಷ್ಟೇ. ಡ್ರೆಸ್ಸು ನೋಡಿ, Alia red awesome salwar suit M size ಅಂತೆಲ್ಲ ಮೆನ್ಷನ್ ಮಾಡಿದ್ದಾರೆ, ಪ್ರೈಸು ಕೂಡ ಹಾಕಿ.
ಜಸ್ಟ್ ಅವ್ರದ್ದು ಮಾರ್ಗಾಟಿ ಮಾರ್ಗಾಟಿ ಫ್ಯಾಷನ್ ಅಂದ್ಬಿಟ್ಟು ಅದು ವೆಬ್ಸೈಟು, ಅದು ಫುಲ್ಲು ಹಾಕಿಲ್ಲ, ಬರೀ ಮಾರ್ಗಾಟಿ ಅಂತ ಇದೆ ಅಷ್ಟೇ, ಇನ್ನೇನು ಡೀಟೇಲ್ಸೇ ಇಲ್ಲ. ಇಲ್ಲಾಂದರೆ ನಾನು ಅವರು ಫ್ರಮ್ ಅಡ್ರೆಸ್ ಹಾಕಿದರೆ ಅಲ್ಲಿಗೆ ರಿಟರ್ನ್ ಕೊರಿಯರ್ನಾದರೂ ಮಾಡ್ತಿದ್ದೆ, ಅದನ್ನು ಕೂಡ ಹಾಕಿಲ್ಲ. ಜಸ್ಟ್ ಮಾರ್ಗಾಟಿ ಅಂತ ಒಂದು ಲೈನ್ ಹಾಕಿದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ. ಇಷ್ಟು ಧೈರ್ಯವಾಗಿ ಜನಗಳಿಗೆ ಮೋಸ ಮಾಡ್ತಾರೆ ಅಂದರೆ ಯಾಕೆ ಈ ಥರ ಜನಗಳು ಇಷ್ಟು ಕೆಟ್ಟವರಾದರು ಅಂತ ಗೊತ್ತಾಗ್ತಿಲ್ಲ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಸಖತ್ ಬೇಜಾರಾಗ್ತಿದೆ. ನಂದು ದುಡ್ಡು ಹೋಗಿದ್ದಕ್ಕಿಂತ ನಂಗೆ ಆ ಡ್ರೆಸ್ಸು ಸಿಗಲಿಲ್ವಲ್ಲ ಅಂತ ಸಖತ್ ಬೇಜಾರಾಗ್ತಿದೆ. ದುಡ್ಡೇ ಇವತ್ತು ಬರುತ್ತೆ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದೇ ಡ್ರೆಸ್ ಅದು ಸಿಗಲಿಲ್ವಲ್ಲ ಅಂತ ನಿಜವಾಗ್ಲೂ ಸಖತ್ ಬೇಜಾರಾಗ್ತಿದೆ. ನೀವು ಯಾರಾದರೂ ಆನ್ಲೈನ್ ಶಾಪಿಂಗ್ ಎಲ್ಲ ಮಾಡೋರಾದರೆ ಆದಷ್ಟು ಈಗ ಅಮೆಝಾನು, ಫ್ಲಿಪ್ಕಾರ್ಟು, ಮಿಂತ್ರಾ, ಜಿಯೋ ಆ ಥರದ್ರಲ್ಲೆಲ್ಲ ಈ ಥರ ಯಾವತ್ತೂ ಮೋಸ ಆಗಿಲ್ಲ ಇದುವರೆಗೂ. ಅವರೆಲ್ಲ ಜೆನ್ಯೂನೇ ಇರ್ತಾರೆ ಆಲ್ಮೋಸ್ಟು ನನಗನ್ಸ್ದಂಗೆ. ಇಲ್ಲಾಂದರೆ ಅದು ರಿಟರ್ನ್ ಆಪ್ಷನ್ ಇರುತ್ತೆ, ಸೆವೆನ್ ಡೇಸ್ ಟೆನ್ ಡೇಸ್ವರೆಗೂ ರಿಟರ್ನ್ ಆಪ್ಷನ್ ಇರುತ್ತೆ. ಅದನ್ನೆಲ್ಲ ನೋಡಿ ಚೆಕ್ ಮಾಡಿ ನೀವು ಶಾಪಿಂಗ್ನ ಮಾಡಿ. ನಂತರ ಯಾರೂ ಮೋಸ ಹೋಗೋದಕ್ಕೆ ಹೋಗಬೇಡಿ. ನನಗೆ ಅವರು ಕೊರಿಯರ್ ಅವರು ಒಂದು ಸಜೆಷನ್ ಕೂಡ ಕೊಟ್ಟರು, ನೀವು ಬೇರೆ ಯಾವುದ್ರಲ್ಲಾದರೂ ಏನಾದರೂ ತರಿಸ್ಕೊಂಡು ಡಿಫ್ರೆಂಟು ಐಟಮ್ ರಿಸೀವ್ಡ್ ಅಂದ್ಬಿಟ್ಟು ಇದನ್ನು ರಿಟರ್ನ್ ಹಾಕಿ ಅಂತ ಹೇಳಿದ ಹೇಳಿದ್ರು. ನಂಗೆ ಯಾಕೋ ಅದು ಮನಸ್ಸೇ ಬರ್ತಿಲ್ಲ ಆ ಥರ ಮಾಡೋದಕ್ಕೆ. ಬೇಡ ಹೋಗಲಿ ಬಿಡಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ಆ ಥರ ಎಲ್ಲ ಮೋಸ ಮಾಡಿ ತಗೊಳ್ಳೋದು ಬೇಡ ಅಂತ ಅನ್ನಿಸ್ತು ನನಗೆ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನಾನು. ಅವರಂದರು ನೀವು ಯಾಕೆ ಈ ಥರ ಅಂದ್ಕೊತೀರಾ, ನಿಮಗೂ ಈಗ ಒಬ್ಬರು ಮೋಸ ಮಾಡಿದಾರಲ್ವ, ನೀವು ಹಂಗೆ ಮಾಡಿ ಅಂದರು. ಬೇಡ, ನನಗೆ ಯಾಕೋ ಅದು ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ತಿದೆ, ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದೀನಿ. ಇದು ಒಂಥರ ಎಕ್ಸ್ಪೀರಿಯೆನ್ಸ್, ಒಂದು ಪಾಠ ಕಲ್ತಂಗೆ ಆಯಿತು ಅಂದ್ಬಿಟ್ಟು. ಯಾವುದೇ ಕೆಲಸ ಮಾಡ್ತೀವಿ ಅಂದರೂ ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾವು ಆ ಕೆಲಸನ ಮಾಡಬೇಕು ಅಂತ ಅನ್ನಿಸ್ತಿದೆ ನನಗೂ ಕೂಡ. ನೀವು ಯಾರೂ ಈ ಥರ ಯಾಮಾರೋದಕ್ಕೆ ಹೋಗಬೇಡಿ. ಆದಷ್ಟು ಎಲ್ಲ ನೋಡಿ, ಸ್ವಲ್ಪ ನಿಧಾನವಾಗಿ ನೋಡಿ ಏನಿದೆ ಅದರಲ್ಲಿ ಅಂತೆಲ್ಲ ಕ್ಲೀನಾಗಿ ಓದಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಅವ್ರು ಏನಾದರೂ ಶೇರ್ ಮಾಡ್ತಾರಾ ಅಂತೆಲ್ಲ ನೋಡಿಬಿಟ್ಟು ಚೆಕ್ ಮಾಡಿ ಶಾಪಿಂಗ್ನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಶಾಪ್ಗಳಿಗೆ ಹೋಗಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ, ಹಾಗೆ ಕೆಲವ್ರಿಗೆ ಒಬ್ಬರು ಫ್ರೀ ಟೈಮಲ್ಲಿ ಟೈಮ್ ಸಿಕ್ಕಿದಾಗ ಅಷ್ಟೇ ಆನ್ಲೈನಲ್ಲಿ ಕೆಲವೊಂದಷ್ಟನ್ನು ನೋಡಿ ಶಾಪಿಂಗ್ ಮಾಡೋವಂಥವ್ರು ತುಂಬ ಜನ ಇದ್ದಾರೆ. ಈಗಂತೂ ಕೆಲ್ಸಕ್ಕೆ ಹೋಗೋರು, ಹಾಗೆ ಕೆಲಸದಲ್ಲಿ ಬ್ಯುಸಿ ಇರೋರಂತೂ ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ಶಾಪಿಂಗೇ ಮಾಡೋದು. ಆದರೆ ಈ ಥರ ಮೋಸ ಆದರೆ ಯಾರು ತಾನೇ ಮಾಡ್ತಾರೆ ಹೇಳಿ ಇನ್ನು ಮುಂದೆ. ಬೇರೆ ಪ್ರಾಡಕ್ಟ್ಸ್ಗಳೆಲ್ಲ ಎಷ್ಟೊಂದು ತರಿಸಿದ್ದೀನಿ, ಯಾವತ್ತೂ ನಂಗೆ ಯಾವುದು ಡ್ಯಾಮೇಜ್ ಕೂಡ ಬಂದಿರಲಿಲ್ಲ.
ಚೆನ್ನಾಗೇ ಬಂದಿದೆ ಆಲ್ಮೋಸ್ಟ್ ಎಲ್ಲದು ಕೂಡ. ಕೆಲವೊಂದಷ್ಟು ಕ್ವಾಲಿಟಿ ಇಶ್ಯೂಸ್ ಇರ್ತಿತ್ತು ಅಷ್ಟೇ ಬಟ್ಟೆಗಳಲ್ಲಿ. ನಾವು ಕೊಟ್ಟಿರೋವಂಥ ಅಮೌಂಟಿಗೆ ಅದು ಕರೆಕ್ಟಾಗಿದೆ, ಓಕೆ ಅಂತ ಅನಿಸಿರೋದನ್ನೆಲ್ಲ ನಾನು ಇಟ್ಕೊಂಡಿದ್ದೀನಿ. ಇಲ್ಲ ಇದು ಚೆನ್ನಾಗೇ ಇಲ್ಲ ಅಂತ ಅನ್ನೋದನ್ನು ಮಾತ್ರ ನಾನು ರಿಟರ್ನ್ ಮಾಡಿರ್ತೀನಿ. ಹಾಗೆ ಮಕ್ಕಳು ಬಟ್ಟೆಗಳಲ್ಲಿ ಕೆಲವೊಂದಷ್ಟು ಸೈಜು ವೇರಿಯೇಷನ್ಸ್ ಇರುತ್ತೆ, ಅದನ್ನು ರಿಟರ್ನ್ ಮಾಡಿರ್ತೀನಿ ಅಷ್ಟೇ. ಆದರೆ ಈ ಥರ ಒಂದು Bad experience ಆಗಿದ್ದು ಇದೇ ಫಸ್ಟ್ ಟೈಮ್ ನನಗೆ. ಅದು ತುಂಬ ಇಷ್ಟಪಟ್ಟಿರೋವಂಥ ಡ್ರೆಸ್ಸೇ ಆಗಿ ಈ ಥರ ಆಯ್ತಲ್ಲ ಅಂತ ಸಖತ್ ಬೇಜಾರಾಗ್ತಿದೆ ನನಗೆ. ಆದರೂ ಮತ್ತೆ ನಾನು ನೋಡ್ತಾ ಇದ್ದೀನಿ, ನನಗೆ ಶಾಪಲ್ಲಿ ಆ ಥರ ಡ್ರೆಸ್ಸು ಸಿಗ್ತಾಯಿಲ್ಲ. ಆನ್ಲೈನಲ್ಲಿ ಇದೆ, ಬೇರೆ ಎಷ್ಟೊಂದು ಕಡೆ ಎಲ್ಲ ಇದೆ, ಸೇಮ್ ಇದೆ, ಸ್ವಲ್ಪ ಸಿಮಿಲರ್ ಇದೆ, ಸೇಮ್ ಮೆಟೀ ನನಗೆ ಜಾರ್ಜೆಟ್ ಮೆಟೀರಿಯಲಲ್ಲಿ ಬೇಕು. ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಎಲ್ಲಿ ಸಿಗ್ಬೋದು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಂಗೆ ತುಂಬ ಇಷ್ಟ ಆ ಥರದ್ದೊಂದು ತಗೋಬೇಕು ಅಂತ ತುಂಬ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಾನು ಸರ್ಚ್ ಮಾಡ್ತಾಯಿದ್ದೀನಿ ಇನ್ನೂ ಕೂಡ. ಸಿಕ್ಕಿದ್ರೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಅದು ಈಗ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಆ ಥರದ್ದೊಂದು ಡ್ರೆಸ್ ಬೇಕು ಅಂದ್ಬಿಟ್ಟು ಅಷ್ಟೇ. ಚೆನ್ನಾಗಿದೆ ಒಂಥರ ಅಂದ್ಬಿಟ್ಟು ನೋಡ್ತೀನಿ, ಸಿಕ್ಕಿದ್ರೆ ನನಗೆ ನಾನೇನಾದರೂ ತಗೊಂಡ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಯಾರಾದರೂ ಆನ್ಲೈನಲ್ಲೆಲ್ಲ ಶಾಪಿಂಗ್ ಮಾಡೋ ಹಾಗಿದ್ರೆ ಸ್ವಲ್ಪ ಎಲ್ಲ ಚೆನ್ನಾಗಿ ಓದಿ, ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ನೋಡಿ, ಆ ರಿಟರ್ನು ಆಪ್ಷನ್ ಎಲ್ಲ ಹೇಗಿದೆ ಅಂತೆಲ್ಲ ಚೆಕ್ ಮಾಡಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಆರ್ಡ್ರು ಮಾಡಿ. ನಾನು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇತ್ತಲ್ಲ, ಹಂಗಾಗಿ ಜಾಸ್ತಿ ಎಲ್ಲ ಜಾ ನೋಡೋಕ್ಕೆ ಹೋಗಲಿಲ್ಲ. ಪ್ರೀಪೇಯ್ಡ್ ಆರ್ಡ್ರ್ ಅಂತೂ ಮಾಡೋಕ್ಕೆ ಹೋಗಬೇಡಿ, ಅದಂತೂ ಇನ್ನೂ ಮೋಸನೇ ಆಗುತ್ತೆ. ಹೇಳೋಕ್ಕೆ ಆಗಲ್ಲ ಅವ್ರು ಏನು ಕಳಿಸ್ತಾರೆ ಏನಾಗುತ್ತೆ ಅಂತ. ಸುಮ್ಮನೆ ಮೇಲ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಆರಾಮಾಗಿ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ಒಳ್ಳೆಯದು. ಆದರೆ ಅದು ನೋ ರಿಟರ್ನ್ ಎಲ್ಲ ಹೇಗಿದೆ ಅಂದ್ಬಿಟ್ಟು, ಎಷ್ಟು ದಿನಕ್ಕಿದೆ ಅಂದ್ಬಿಟ್ಟು, ಹಾಗೆ ರೀಫಂಡ್ ಕೆಲವೊಂದಕ್ಕೆ ಇರೋದೇ ಇಲ್ಲ, ಎಕ್ಸ್ಚೇಂಜ್ ಮಾತ್ರ ಮಾಡ್ಕೋಬೇಕು ಅಂತಲೂ ಇರುತ್ತೆ. ಅದನ್ನೆಲ್ಲ ನೋಡಿಬಿಟ್ಟು ಚೆಕ್ ಮಾಡಿ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.